ಮುಂಡೊಡು ಕೆತ್ತಿನ ಅಣೆ ಬರ ಕಣ್ಣುಗು ತೋಜಂದೆಯೇ, ಲೋಕೊಡು ನಡಪಿ ಮಾಯೋದಲೀಲೆ ತೋಜಂದೆ ಪೋವಂದೆಯೇ.
ಇಲ್ಲ ರೀತಿ ಈ ರೀತಿ ಪುನಗ ಸಿನಿಮಾ ಭಾರಿ ಎಡ್ಡೆ ಪೊಂದು ಮನ್ಪುನಂಚಿನ ಅಪೇಕ್ಷೆ.
ಈ ಟ್ರೈಲರ್ ಮಸ್ತ್ ಎಕ್ಸೈಟಿಂಗ್ ಇತ್ತುಂಡು ಆ್ಯಂಡ್ ಟೆಕ್ನಿಕಲಿ ಮಸ್ತ್ ಸ್ಟ್ರಾಂಗ್ ಇತ್ತುಂಡು.
ಅವೇ ಒಂಜಿ ಆಸೆ ಇತ್ತು ತುಳು ಸಿನಿಮಾ ರಂಗಡ ಒಂದು ಬದಲಾವಣೆ ಕಾಣೋಣ. ಸೊ ದಸ್ಕತ್ the team ಇನಿ ಬದಲಾವಣೆ ಕಂತ.
ಎಫರ್ಟ್ ದಾದುಂಡ ಅವು ಇಂಚ ಬೈದಂಡು, ಅವು ಏರ್ಲ ಎಕ್ಸ್ಪೆಕ್ಟ್ ಮಲ್ಪಂದಿನ ರೀತಿಡ್ ಬೈದಂಡ. ಒಂಜಿ ಫೈರ್ ಪನೊಲಿ, ಆ ಫೈರ್ ನನ್ನ ಡಿಸೆಂಬರ್ ಪದಿಮೂಜಕ್ಕೆ ನಮ್ಮ ಊರಿಡೀ ಸ್ಪ್ರೆಡ್ ಆಯರುಂಡು.
ಆಡಿಯನ್ಸ್ ಥಿಯೇಟರ್ ಬರ್ತದೆ ಫಿಲ್ಮ್ ತೂಲೆ, ನಮ್ಮ ತುಳು ಫಿಲ್ಮ್ಗೆ ಸಪೋರ್ಟ್ ಮಲ್ಪಲೆ.
ಸೇರಿದ ಸಮಸ್ತ ಸಭ್ಯಸ್ಥರಿಗೂ ನಮಸ್ಕಾರ. ಆ, ತಂಡದ ಬಗ್ಗೆ, ತಂಡದ ಒಂಜಾತ ಬೇಲದ ಬಗ್ಗೆ ಖಂಡಿತವಾದ ಸ್ಮಿತೇಶ್ ಸರ್ ನಮಕ್ ಮಾತಾರೆಗ್ಲ ಬಾರಿ ಪೊರ್ಲುಡು ಪಂಡೇರು. ಅಲ್ಪ ಉಂತೊಂದು ನಾನು ಕೆಬಿಕೊನ್ನಾಗ ಎಂಕೆ ಅನ್ಸನ್ ಎಂಕ್ಲು ಇಂಚ ಬರ ಮಲ್ತದಾನ ಅಂದ್ ಪಂಡ ಆ ಜರ್ನಿ ಅಂಚೆ ಎತ್ತನ ಎಂಕಲ್ನ. ಆ, ನಿಜವಾದ್ಲ ಅರ್ನ ಪಾತೆರಗ್ ಕೂಡಿ ಸದೈನ ಆನ್ಲೈನ್ ಪನೊಲಿ. ಆ್ಯಂಡ್ ಇಂಪಾರ್ಟೆಂಟ್ ಆದ್ ನಿಖಲ್ ಮಾತೆರ್ಲ ಬೈದಾರೆ. ಆ, ಸ್ಮಿತೇಶ್ ಸರ್ ಆಲ್ರೆಡಿ ಸ್ವಾಗತ ಮಾಡ್ತಾರೆ. ಎನ್ನ ಕಡೆ ಇರಲ್ಲ ನಿಕ್ಲೆ ಮಾತೆರೆಗ್ಲ ಪ್ರತಿಯೊರಿಯಗ್ಲ ಸೊಲೋತ್ ಸೊಲ್ಮೆಲು ಮಾತೆರೆಲ್ಲ ಮೋಕೆಡ್ ಎದುಕೊಂದಿಲ್ಲ. ಇನಿಕಾನಗ ನಮ್ಮ ಒಂಜಿ ದಸ್ಕತ್ ಸಿನಿಮಾ ಮಲ್ತದ, ಪ್ರಚಾರನ ಮಲ್ತೊಂದುಲ್ಲ, ಮಾತೆರ್ಲ ತೂವೊಂದುಲ್ಲ, ಒಂಜಾತ್ ಜನ ಶೇರ್ ಮಲ್ತೊಂದುಲ್ಲಾರ, ಮಾತೆರೆಲ್ಲ ಪನೊಂದುಲ್ಲಾರ. ಟ್ರೇಲರ್ನ ಆಲ್ರೆಡಿ ಟೀಸರ್ನ ಪೂರ ತುಯ್ಯರ್. ಮಾತೆರ್ಲ ಒಂಜಾತ್ ಕಡೆಟ್ ಪಟ್ಟೊಂದುಲ್ಲಾರ ಇಂಚಿನ ಒಂದು ಸಿನಿಮಾ ಬರೊಂದುಂಡು ಜವನೆರ್ನ ತೂಕನಮ್ಮ ಅಂದ್. ಸೊ ಉಂದೆನ್ ಮಾತ ಮಲ್ಪೊಡುಂದಾಂಡ ಐಕ್ ಮುಖ್ಯವಾಯಿನ ಕಾರಣ ಮಧು ಪಲ್ನಕ, ಸ್ಮಿತೇಶ್ ಸರ್ ಪಲ್ನಕ, ಮಾತೆರ ಪಲ್ನಕ, ಆ, ಈ ಒಂಜಿ ರಡ್ಡು ಜನ ಮಹಾನ್ ವ್ಯಕ್ತಿನಕ್ಲಿಂದ ನಾನು ಪನ್ಪೆ, ಮಹಾನ್ ವ್ಯಕ್ತಿನಕ್ಲೆ. ದಾಯಿಗಂದ್ ಕೇಂಡ ಫಸ್ಟ್ ಅಪ್ರೋಚ್ ಫಸ್ಟ್ ಎಂಕ್ಲ ದೇರ್ನ ಜಾನ್ ಜಾನ್ ಫಸ್ಟ್ ಬೋದು ಉಂತುನಾಗ ಆರ್ ಫುಲ್ ರಗಡಾದ್ ಒಂಚೂರು ಆಟಿಟ್ಯೂಡ್ ಬಂಡ ಯಾನ್ ಮನಸ್ಸು ಏನ್ ಮೇರ ಅಂದ ಪ್ರೊಡ್ಯೂಸ್ ಮಲ್ಪುನ ಎಂಕ್ಲೆ ಬರ ಒಂದು ಇತ್ತ ಕೆಟ್ಟ ನಂದು ಯಾನ್ ಪಿದಯ ಬತ್ತದ ಫಸ್ಟ್ ಅಪ್ರೋಚ್ ಮಲ್ತದ ಪಾತೆರ್ ಸೀದಾ ಪಿದಯ ಬನ್ನ ಪಂಡ ವಿನೋದ್ರ ಮೇರ್ ಪಕ್ಕ ನಮಕ್ ಪ್ರೊಡ್ಯೂಸ್ ಮಲ್ಪುಜೆರ್ ಆರ್ ಬೆಚ್ಚಡಿತ್ತೇರ್ ದಾದ ನಾರ್ನನೆ ಅಂದ್. ನೆಕ್ಸ್ಟ್ ಕಾಲ್ ಮಲ್ತೇರ್ ಕೊಡೋರು ಅಪ್ರೋಚ್ ಮಲ್ಪರಪಾಯ ಅಪ್ಪಗ ಚೂರು ಕೂಲ್ ಇತ್ತೇರ್ ಸರ್ ಸರ್ ಪನಲೆ ದಿಕ್ಕು ಸಾಲ್ ಮಲ್ಪಲೆ ಬೊಕ್ಕ ನೆಕ್ಸ್ಟ್ ನೆಕ್ಸ್ಟ್ ಪಿಕ್ಚರ್ಗೆ ಬಂಗ. ಸೊ ನೆಕ್ಸ್ಟ್ ಪೋನಾಗ ಒಂತ ಕೂಲ್ ಇತ್ತಾರೆ. ನೆಕ್ಸ್ಟ್ ಪೋನಾಗ ಎಂಕ್ಲೆ ಇನ್ನೊಂದು ಪೋಪುನು. ಓಕೆ, ಥರ್ಡ್ ಟೈಮ್ ಪೋನಾಗ ಫುಲ್ ಸ್ಟೋರಿ ಯಾರಿಗೆ ಫುಲ್ ಪಣ್ಣದ ಆಯ್ಬೊಕ್ಕ ಪಾತಿರ್ದ ಪುರ ಆಯ್ಬೊಕ್ಕ ಒಂಜಿ ಬೇತೆ ಲೆವೆಲ್ ಒಂಜಿ ರೆಸ್ಪೆಕ್ಟ್ ಮಾಡ್ತಾರೆ ನಮ್ಮನ ಟೀಮ್, ನಮ್ಮನ ಕಂಟೆಂಟ್ ನಮ್ಮ ತೂದು. ಸರ್ ಎಂಕಲ್ ಅವೇ ನಮ್ಮ ಎನ್ನುವ ಒರಿ ಅಂತ ತೂದು ಅವು ಪನ್ಪೆರತ್ತೆ ನಮ್ಮ ಪುಸ್ತಕದ ಮೇಲ್ದ ಒಂಜಿ ಪೇಜ್ ತೂದು ನಮ್ಮ ಡಿಸೈಡ್ ಮಲ್ಪರ ಬಲ್ಲಿಂದ. ಸೊ ಯಾನಂಚ ಡಿಸೈಡ್ ಮಲ್ತಾನದ ನಂದು. ಸೊ ಆ ಸ್ವಾರಿದೊಟ್ಟಿಗೆ ಇರೋ ಒಂಜಿ ಮಲ್ಲ ಕೃತಜ್ಞತೆ ಸರ್ ರಾಘವೇಂದ್ರ ಕುಡುವ ಸರ್. ಸೊ ಒಂಜಿ.
ಈ ಸಿನಿಮಾ ಎಂಕ್ಲನ ಪಟ್ಟಿಗೆ ಒಂದು ಆತ್ಮವಿಶ್ವಾಸ ಮನೋಲಿ ಪ್ರತಿಯೊರಿ ತುಳುವೆಲ್ಲ ಬತ್ತ ತೂವಲಿಂದ. ಸೊ ತೂವಲಿಂದ ಆಂಡ ಐಕೋರಿ ಪ್ರೊಡ್ಯೂಸ್ ಮಲ್ಪೊಡು ಎಂಕ್ಲನ ಸಿನಿಮಾಗ್. ಸೊ ಎದುರು ಬತ್ತದ ಇಂಚಿನೊಂಜಿ ತಂಡಗ್ ಬೆರಿಬಲವಾದ ಉಂತಿನಂಚಿತ್ನ ಶ್ರೀಯುತ ರಾಘವೇಂದ್ರ ಕುಡ್ವ ಸರ್ಗ್ ಸೊಲೋಯ್ತ್ ಸೊಲ್ಮೆನೆ ನಾನು ಈ ಒಂಜಿ ಸಂದರ್ಭಡ್ ಪನ್ಪೆ. ಅಂಡ್ ಸರ್ಡ ಪಂಡ ನಮ್ಮ ನೆಕ್ಸ್ಟ್ ಪ್ರೆಸೆನ್ಸ್ ಏರ್ ನಮ್ಮ ಮಲ್ಪನ ಸರ್, ಏರ್ ನಮ್ಮ ಮಲ್ಪನ ಬಂದಾಗ ಒಂಜಿ ಕುಡ್ಲ ನಮಕ್ ಮಾದರಿ ಗೊತ್ತು ಆರ್ ಒಂಜಿ ಬೇಲೆಗ್ ಜತ್ತೆರಂದಾಂಡ ಅವು ಪಾಸಿಟಿವ್ ಅಂದ್. ಸೊ ಅವು ಕೃಷ್ಣ ಜೆ ಪಾಲೆಮಾರ್ ಸರ್. ಸೊ ಆರು ಮಲ್ತಿನಂಚಿನ ಬೇಲೆ ಪ್ರತಿಯೊಂಜಿಲ ಸಕ್ಸಸ್ ಆತನ. ಓನ್ಲ ಸಕ್ಸಸ್ ಆವನ್ನ ಬೇಲೆ ಆರು ಪತ್ತದ ಮಲ್ತೆರಂದಾಂಡ ಅವು ಬೇತೆ ಲೆವೆಲ್ ಹಿಟ್ ಆತನ, ಬೇತೆ ಲೆವೆಲ್ ಆ ಬಿಸ್ನೆಸ್ ಮಲ್ಲ ಮಟ್ಟಕ್ಕೆ ಬೈದನ್. ಸೊ ಅಂಚಿನ ಕೃಷ್ಣ ಜೆ ಪಾಲೆಮಾರ್ ಸರ್ನ ಪುದಾರ್ ಎಂಕಲ್ನ ಪಿಕ್ಚರ್ ಮಿತ್ತಡು ಬತ್ತನೆ. ಸೊ ಎಂಕಲ್ನ ಪಿಕ್ಚರ್ಲ ಮಸ್ತ್ ಮಿತ್ ಪೋಪುನ ಲಗೇರ್ನ ಆಶೀರ್ವಾದ ಬೋರ್ಡ್ ಸರ್. ಇರೆಗ್ಲ ಮಲ್ಲ ಕೃತಜ್ಞತೆ. ಅಂಡ್ ಇನಿ ನಮ್ಮನೊಟ್ಟಿಗೆ ಒಂಜಾತ್ ಜನ ಬೈದೇರು, ಗೆಸ್ಟ್ ನಕಲ್ ಬೈದೇರು, ಹಿರಿಯರ್ ನಕಲ್ ಬೈದೇರು. ಅಂಡ್ ಖಂಡಿತವಾದ್ಲ ಕಡೆ ಕೊಂಜಿ ನಿಕ್ಲೆ ಮಾತೆರೆಗ್ಲ ಧನ್ಯವಾದ ಬಂದಾಗ ಇನ್ ಪಾತೆರು. ಇತ್ತೆ ಒಂಜಿ ಇಂಪಾರ್ಟೆಂಟ್ ಆದ ಎಂಕಲ್ನ ಬೋಧಿ ಪ್ರೊಡಕ್ಷನ್ಸ್ ಪಂಡ ಎಂಕಲೊಂಜಿ ತಂಡಗ್ ಪುದರ್ದೀತ ಬೋಧಿ ಪ್ರೊಡಕ್ಷನ್ಸ್ ಅಂದ್. ಸೊ ಬೋಧಿ ಪ್ರೊಡಕ್ಷನ್ಸ್ ಅಂದ್. ಸೊ ಆ ಪ್ರೊಡಕ್ಷನ್ the ಪರವಾದ ಈ ರಡ್ಡು ಜನ ಮಹನೀಯರ್ ನಕ್ಲೆಗ್ ಒಂಜಿ ಎಲ್ಯ ಸನ್ಮಾನ ಮಲ್ಪಡು ಒಂಜಿ ಆಸೆ ಎಂಕಲ್ನ. ದಯಮಲ್ತದ ರಡ್ಡು ಜನ ಸ್ವೀಕಾರ ಮಲ್ಪಡು. ಅವೇ ನಮ್ಮನ ಮೂಡಬಿದ್ರದ ಶಾಸಕರಂತ ಶ್ರೀಯುತ ಉಮಾನಾಥ್ ಕೋಟ್ಯಾನ್ ಸರ್, ಬೊಕ್ಕ ನಮ್ಮನ ಸೂರಜ್ ಸರ್, ಅಂಚನೆ ಆ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಸರ್ಲ ನಮ್ಮನೊಟ್ಟಿಗೆ ಸೇರಿಯರ್ನ ಮಸ್ತ್ ಖುಷಿ ಆಪುಂಡು. ಅಕ್ಲೆಗ್ ಒಂಜಿ ಮಾನದಿಗೆ ಮಲ್ಪೊಡು ಪಂಡದು ಕೇನೊಂದಿಲ್ಲ ಸರ್. ದಯಮಲ್ತದೆ ವೇದಿಕೆಗೆ ಬರೋಡು ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಸರ್.
ಮಿತ್ತೆ ನಂಬಿಕೆನೆ ಧೈರ್ಯನೆ ದೀದು ವಿಶ್ವಾಸನ ದೀದು ಒಂಜಾತು ಪನೋದ ಸಹಕಾರನ ಕೊಡ್ತೀನಿ. ದಸ್ಕತ್ ಪನ್ಪುನ ಚಿತ್ರ ಚಿತ್ರ ಥಿಯೇಟರ್ ಮುಟ್ಟ ಬರೋಣ ಐಕ್ ಕಾರಣಿಕರ್ತೇರು ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್. ಈ ಪೊರ್ತುಡು ಅವೇ ಪ್ರಕಾಶನೇ ಬನ್ಲಕನೆ ಇನಿ ಉಮಾನಾಥ್ ಕೋಟ್ಯಾನ್ ಸರ್ ಶಾಸಕರಾದ ಇತ್ತಿಂದಲ್ಲ ಅರ್ನ ಗುರು ರಾಜಕೀಯಡವು ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್. ಅಂಚ ಅದು ಬರ್ತಿ ವೇದಿಕೆ ಎಲ್ಲಾರು ಬಾರಿ ಅಭಿಮಾನಡು ಪನ್ಪೇರು. ಅಂಚನೆ ಎಕಡಾತೆ ಅನೀಶ್ ಬನ್ಲಕನೆ ತಾಟಿ ಒಂಚೂರು ಕಮ್ಮಿ ಆಯ್ತು. ಮಸ್ತ್ ಜನ ನಿರ್ಮಾಪಕರು ಬೈದರು ಅಕ್ಲೆಗ್ಲ ಈ ವೇದಿಕೆ ಮಿತ್ತಿರ್ದ ಸಾವಿರ ಸಾವಿರ ಇಂಕುಲು ಸೊಲ್ಮೆನ ಸಂದಾಯತ ಮಂತ್ರ ದವನಗ ಅಕುಲು ಮನಸ್ಸು ಮಂತಿನ ಹಿಡ್ದಾತ್ರ ಇನಿ ತುಳು ಚಿತ್ರರಂಗಿತ ಮಲ್ಲ ಮಟ್ಟಡಿ ಉಳಿಯೊಂದಟ ಮನ್ಕೊಂಡು ಚಿತ್ರನ ಖುಷಿ.
ದಸ್ಕತ್ ಬಾರಿ ಎಡ್ಡೆ ದಸ್ಕತ್ ಆತನ್, ಬಾರಿ ಪೊರ್ಲುದ ಸಿನಿಮಾ ಪಣೊಲಿ. ಗ್ರಾಮೀಣ ಜನಕುಲು ಎಂಚ ಬದುಕುನಿ, ಗ್ರಾಮೀಣ ಪದ್ಧತಿ ಎಂಚಿನ, ಗ್ರಾಮೀಣ ನಡಪುನಂಚಿನ ದೌರ್ಜನ್ಯದ ಬಗ್ಗೆ ಒಂಜಿ ವಿಶೇಷವಾಯಿನಂಚಿನ ಈ ಚಿತ್ರ ಪಣೊಲಿ. ಈ ಚಿತ್ರ ಬಹುಶಃ ನನ್ನ ದುಂಬಾಗಿ ರಾಷ್ಟ್ರಮಟ್ಟದ ಮಿಂಚಿನಂಚಿನ ಚಿತ್ರ ಅದು ಬರ್ಪಣ ಆಪಣದ ಎನ್ನ ಭಾವನೆ. ಅಂಚನೆ ಈ ಚಿತ್ರ ಗೆಡ್ಡೆ ಆವಡ್, ದುಂಬಾಗ್ಲ ಇಂಚಿನ ಚಿತ್ರ ಜಾಸ್ತಿ ಜನಕ್ಕುಲೆ ಬರಡು ಅನ್ಪಣದಿ ಶುಭ ಹಾರೈಸೊಂದುಲ್ಲೆ.
ಇನಿ ದಸ್ಕತ್ತಂದು ಪನ್ಪುನ ಸಿನಿಮಾದ ಟ್ರೈಲರ್ ಬಿಡುಗಡೆ ಆತಂಡು. ಬಹುಶಃ ತುಳು ಒಂದು ಪನ್ಪಿನ ಬುಂಡ ಅವು ತುಳುತ ರೀತಿ ಇಜ್ಜಿ. ಇನಿ ತೆಲುಗು, ಮಲಯಾಳ, ಹಿಂದಿ ಸಿನಿಮಾದ ರೀತಿ ಆ ಟ್ರೈಲರ್ ತೂಪುನಂಚಿನ ಲೆವೆಲ್ ಆ ರೀತಿ ಉಂಡು. ಆ ಲೆವೆಲ್ ಬೋಡಿತ್ತಂಡು. ಬಹುಶಃ ತುಳು ಸಿನಿಮಾಲ್ ಎತ್ತೋ ಬರ್ಪ ಅಂಡ ಬತ್ತಿಂದ ಅವು ಒಂಜಿ ವಾರದಲೈ ಪತ್ತಿಂತಲೈ ಪೋಪ. ಒಂಜಿ ಗಟ್ಟಿತನನು ನಮ್ಮ ಜನಕುಲೆಗ್ ಕೊರ್ನ ಖಂಡಿತವಾದಲ ಜನಕುಲೇನು ತೂಪೇರಂದು ಮನ್ಪುನ ಒಂಜಿ ವಿಶ್ವಾಸ ಎಂಕೊಂಡು. ಅಂಚ ಅದೊಂದು ಒಂಜಿ ಟ್ರೈಲರ್ ತೂನಾಗನೆ ಈ ಸಿನಿಮಾ ಬಾರಿ ಎಡ್ಡ ರೀತಿಡ್ ತುಳುನಾಡ್ದ ಇತಿಹಾಸ, ಪರಂಪರೆ, ಸಂಸ್ಕೃತಿ ಎಂಚಿನ ಐನು ಬಿಂಬಿಸವನಂಚಿನ ಒಂಜಿ ಐವ ಅಜಿಪ್ಪ ವರ್ಷೋಡ್ದು ದುಂಬು ಇನ್ನು ಯಾನು ಜೋಕುಲುಪುನಗ ಎಂಚೆತ್ತನಂದು ಕೆನ್ನಗ ಈ ರೀತಿದ ನೇನು ಎಂಕುಲು ತೂತ ಐತೆ ಕುಡುವೆ ರೂಪೆರೆ ಪಾಲೆಮಾರು ರೂಪೆರೆ ಒಂಜಿ ಐವ ಅಜ್ಪ ವರ್ಷದ ದುಂಬು ಹಳ್ಳಿಲೆಡೆ ಈ ರೀತಿ ಇತ್ತಂಡು. ಒರಿ ಪಟೇಲೆ ದಬ್ಬಾಳಿಕೆ ಪನ್ನಡೆಗೆ ದಸ್ಕತ್ ಬಾಡು ಎಬ್ಬೆಟ್ಟು ಬಾಡು ಅಂಚಿನ ರೀತಿ ರಿವಾಜುಲು ಇತ್ತು. ಐನು ಪಿರೋರ ಇತ್ಯದ ಸಮಾಜಕ್ಕೂ ನೆನಪು ಮಲ್ಪುನಂಚಿನ ಒಂಜಿ ಪ್ರಯತ್ನ ಈ ದಸ್ಕತ್ ಸಿನಿಮಾ ಆತನ. ಖಂಡಿತವಾದಲ ಟ್ರೈಲರ್ ರೀತಿ ಈ ರೀತಿ ಪುನಗ ಸಿನಿಮಾ ಭಾರಿ ಅಡ್ಡೆ ಪೊಂದು ಮನ್ಪುನಂಚಿನ ಅಪೇಕ್ಷೆ ಎಡ್ಡಂಡು. ತುಳುಕೊಂಜಿ ವಿಶೇಷವಾಯಿನ ಗೌರವ ಈ ದಸ್ಕತ್ ಕನತು ಕೊರ್ಪುನ ಅಂಚಿನ ಅಭಿಮಾನ ಜನಕುಲು ಬತ್ನೇನು ತೂಡು ಸೊಲ್ಮೆಲೆ.
ಒಂಜಿ ದಸ್ಕತ್ ಪಾಡೊಂದುಂಡು. ಇಡೀ ಟೀಮ್ ಹೊಸ ಜವನಿಯರ್ನ ಹೊಸ ಕನಸನ್ನು ಪತ್ತೊಂದು ಬತ್ತೊಂದುಂಡು. ನಮ್ಮ ಮನ್ನದ ಕತೆ. ಟ್ರೈಲರ್ ತೂನಗನೆ ಒಂಜಿ ಸ್ಪಾರ್ಕ್ ಉಂಡು, ಎಂಚನ ಒಂಜಿ ಆಪುಂಡು ಒಂದು ಎನ್ನ ಎಂಕ್ ಖುಷಿ ಒಂದು ಇಪ್ಪಿನ ಒಂಜಿ ಕಾಮಿಡಿ ಜಾನಡ್ ಇತ್ತಿನಂಚಿನ ಒಂಜಿ ಚಿತ್ರರಂಗನ ಕೊಣತದು ಹೊಸ ತಟ ಒಂಜಿ ಬದಲಾವಣೆ ಕೊರ್ಪುಂಡು. ಒಂಜಿ ಆತ್ಮ ಮಲ್ಲಡ್ ಒಂಜಿ ರೆಕಾರ್ಡ್ಲ ಮಲ್ಪು ಈ ಸಿನಿಮಾ ಪನ್ಪುನಂಚಿನ ಖುಷಿ ಆವೊಂದುಂಡು. ಇಡೀ ಟೀಮುಗು ಎಡ್ಡೆ ಆವಡ್, ಚಿತ್ರರಂಗ ತುಳು ಚಿತ್ರರಂಗ ಕೂಡ ಎಡ್ಡೆ ಆವಡ್. Thank you.
Tulu Tulu ಚಿತ್ರರಂಗದ ಒಂಜಿ ಪೊರ್ಲುದ ನಾಯಕ ನಟನ ಪಂಡ್ರ ತುಡರ್ ಚಿತ್ರದ ಮೂಲಕ ನಮ್ಮ ತುಳು ರಂಗ ಬರ್ತಿದ್ದಾರೆ. ಹೆಚ್ಚು ಎತ್ತೊಂದು ದಸ್ಕತ್ ಅವರು.
ಬಾರಿ ಪೊಸತನ ಇತ್ತು ಈ ಟ್ರೈಲರ್ಡ್, ಮಸ್ತ್ ಎಕ್ಸೈಟಿಂಗ್ ಇತ್ತುಂಡು ಆ್ಯಂಡ್ ಟೆಕ್ನಿಕಲಿ ಮಸ್ತ್ ಸ್ಟ್ರಾಂಗ್ ಇತ್ತುಂಡು. ಮ್ಯೂಸಿಕ್ ಆವಡ್, cinematography, editing, fantastic editing ಗಣೇಶನ. ಸೊ ಟ್ರೈಲರ್ ಎಂಚ ಇತ್ತುಂಡ ಮೂವಿ ವಾ ಲೆವೆಲ್ ಉಪ್ಪುಂಡು ನಮ್ಮ ಎಕ್ಸ ಎಕ್ಸೈಟೆಡ್ ಉಲ್ಲೆ. So all the best to the whole team. ನಮ್ಮನೆ ಟೀಮ್ ಈ ಮೂವಿ ಗೆಂದೋಡುಂದೆ ಪನ್ಪೇನ್. Thank you.
Thank you.
Trailer ಯಾ ನಮ್ಮ ಕಾಂತಾರಡ್ ಕನ್ನಡ ಫಸ್ಟ್ ಟೈಮ್ ಅದು ತುಳು ಟು ಫಸ್ಟ್ ಟೈಮ್ ಇಷ್ಟು ಕ್ರಿಯೇಟ್ ಮಲ್ಪುಂಡು. ಯಾನಂತೂ ಮಸ್ತ್ ಎಕ್ಸೈಟ್ ಆದುಲ್ಲೆ. ಎನ್ನ ಸಬ್ಸ್ಕ್ರೈಬರ್ಗೆ ಮಾತೆಲ್ಲ ಶೇರ್ ಮಲ್ಪೆ. ಎಸ್, ಆಲ್ the best ಒಂಜಿ ಟೀಮಿಗೆ. Thank you.
Super, ಎಡ್ಡೆ ಆಯ್ತು, ಎಡ್ಡೆ.
ಮೂವಿದ ನಿರೀಕ್ಷೆ ಎಂಚ?
ಎಡ್ಡೆ ಎಡ್ಡೆ ಬರು, ಎಡ್ಡೆ ಆಯ್ತು, ಎಡ್ಡೆ.
ಎಡ್ಡೆ ಬರು.
ಲಾಯ್ಕ್ ಆತನ, ಸೌಂಡ್ ಎಫೆಕ್ಟ್ ಪೂರ ಎಡ್ಡೆ ಆತನ.
ನಮ್ಮ ರಂಗಭೂಮಿ ಕಲಾವಿದ ಅಂಚನೆ ನಮ್ಮ ಇತ್ತದ ಕತೆ ಎಡ್ಡೆ ಉಂಡು, ನಾಟಕಡ್ ಮಸ್ತ್ ಟ್ರೆಂಡಿ ಅಂದ್ ಎಸ್ ಸರ್, ಎಂಚ ಇತ್ತು ದಸ್ಕತ್?
ಬಾರಿ ಶೋಕ್ ಆತಂಡ್. ಒಂಜಿ ಪ್ರಾಮಿಸಿಂಗ್ ಟ್ರೈಲರ್ ಕೊಡ್ತೇವೆ. ಸೊ ದಸ್ಕತ್ ಒಂಜಿ ಇಂಡಸ್ಟ್ರಿ ಒಂಜಿ ದಸ್ಕತ್ ಪಾಡ್ನೇಟ್ ನೋ ಪಕ್ಕ ಪಕ್ಕ ಮೂವಿದ ನಿರೀಕ್ಷೆ ಇತ್ತೆ ಟ್ರೈಲರ್ ತೂಬೇಕಂತೂ ಮಸ್ತ್ ಇದಾಂಡ್.
ಎಂಚ ಮೂವಿದ ನಿರೀಕ್ಷೆ ಎಂಚ ಉಂಡು?
ದಾದ ಪಂಡ ನಿರೀಕ್ಷೆ ಫಸ್ಟ್ ಡೇನೆ ಫಸ್ಟ್ ಶೋ ತೂವೊಡು ಪನ್ಪುನ. ಸೊ ಮಾತೆರ್ಲ ಮೂವಿ ತೂಲೆ, ಫಸ್ಟ್ ಡೇನೆ ಬತ್ತದ ನಿಕ್ಲ ದಸ್ಕತ್ ಈ ದಸ್ಕತ್ ಮೂವಿ ಪಾಡ್ಲೆ ಪನ್ಪುನ. Thank you, nice.
ಚಿತ್ರರಂಗದ ನಾಯಕ ನಟಿ.
ಅಂಚನೆ ಡೈರೆಕ್ಟರ್ ಸರ್ ದಸ್ಕತ್
ಅವೇ ಒಂಜಿ ಆಸೆ ಇತ್ತು ತುಳು ಸಿನಿಮಾ ರಂಗಡ ಒಂದು ಬದಲಾವಣೆ ಕಾಣೋಣ ಬಂದು. ಸೊ ದಸ್ಕತ್ the team ಇನಿಯ ಬದಲಾವಣೆ ಕಂತನ್ ಮಸ್ತ್ ಖುಷಿದ ವಿಷಯ ನಮ್ಮನೆ ಟೀಮ್. ಸೊ ದಸ್ಕತ್ the ಪುದರ್ ನನ್ನ ಮೆತ್ತಗಲ ಆ ದಸ್ಕತ್ ಅದು ಒರಿಯಾಡ್.
ಓಕೆ, ಮೂವಿದ ನಿರೀಕ್ಷೆ ಎಂಚ?
All the best the whole team. ಓಯ್ ಖಂಡಿತವಾದ್ಲು ಮಸ್ತ್ ಉಂಟು ಪಂಡ್ರದೆ ನಮ್ಮನೆ ಟೀಮ್ ಅದೇ. ಸೊ ಮಸ್ತ್ ಕಂಟೆಂಟ್ ಲೆಂಬರ್ ತೂತೇನೆ already. All the best, thank you.
Thank you.
Daskat ಇತ್ತೆ ತೂಯ ಎಡ್ಡೆ ಆತುಂಡು ಒಂದು ತೂವೊಲಿ ಪೂರ ಎಲ್ಲ ಬರ್ತದೆ. ಡಿಸೆಂಬರ್ ಪದಿಮೂಜೆ ರಿಲೀಸ್ ಆಪುಂಡು. ಹೀರೋನ heroine direction editing over all top ಆತುಂಡು. ಬತ್ತದ ಪೂರ ಎಲ್ಲ ತೂಲಿ ಡಿಸೆಂಬರ್ ಪದಿಮೂಜೆ. Thank you.
Daskat teaser ತೂವೊಂದು ಬರೊಂದುಲ್ಲ, ಎಂಚ ಉಂಡು ಒಂಜಿ ಫಿಲ್ಮ್?
ದಸ್ಕತ್ ಪನ್ಪುನ ಫಿಲ್ಮ್ ಎಂಚ ಇಪ್ಪುಂಡು ಪನ್ಪುನವು ಇಂತ ಟ್ರೈಲರ್ ತೂನಗನೆ ಅಂದಾಜಾತಂಡು. ಒಂಜಿ ಕನ್ನಡ ಇಂಡಸ್ಟ್ರಿದ ಫಿಲ್ಮ್ಗ್ ಒವ್ವೇ ರೀತಿದ ಕಡಿಮೆ ಆವಂದು ನಂಚಿನ ಒಂಜಿ ಟ್ರೈಲರ್ ಡೇ ಇನಿ ಗೊತ್ತಾತಂಡು. ಎನ್ನ ಪ್ರಕಾರ ಈ ಫಿಲ್ಮು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಪುಂಡು. ಬೊಕ ಈ ಫಿಲ್ಮುನು ಮಾತೆರ್ಲ ತುಳುವೆರಾಯಿನಕ್ಲು ಮಾತೆರ್ಲ ತೂವೊಡು, ಮಾತೆರ್ಲ ಈ ಫಿಲ್ಮ್ದ ಸಕ್ಸಸ್ಗೆ ಸಹಕಾರ ಕೊರೊಡು. ಆಯ್ನಾತ್ ಬೆಳ್ತಂಗಡಿ ತಾಲೂಕುದಕ್ಲಂತೂ ಈ ಫಿಲ್ಮುನು ಏರ್ಲ ಮಿಸ್ ಮಲ್ಪೆರ್ನ ಬಲ್ಲಿ. ಯಾನೊಂಜಿ ಬೆಳ್ತಂಗಡಿ ದಯಾದ್ ಈ ಸಿನಿಮಾ ನೆಟ್ ದಸ್ಕತ್ ಸಿನಿಮಾಡ್ ಬೆಳ್ತಂಗಡಿದ ಕಲಾವಿದರ ಆಯ್ನಾತ್ ಹೆಚ್ಚಿನ ಸಂಖ್ಯೆ ಅಂಚಾದ್ ಮಾತೆರ್ಲ ತುಳುವೆರಾಯಿನಕ್ಲು ಮಾತೆರ್ಲ ಈ ಫಿಲ್ಮುನು ಸಕ್ಸಸ್ ಆಯೆರೆಗ್ ಮಾತೆರ್ಲ ಹೆಚ್ಚಿನ ಸಹಕಾರ ಕೊರೊಡು.
ಎನ್ನ ಪ್ರೊಡ್ಯೂಸರ್ ಆದ ಸೆಕೆಂಡ್ ಮೂವಿಯಿಂದ ನಾವು ಜವಣೆರ್ ಮಾತ ಭಾರಿ ಎಡ್ಡೆ ಬೇಲೆ ಮಲ್ತಿದ್ದಾರೆ. ಮಾತು ಜನ ದಸ್ಕತನ ಸಪೋರ್ಟ್ ಮಲ್ತದೆ, ಇನ್ನೊಂಜಿ ಹಿಟ್ ಮಲ್ತು ಕೊರಡು ಪಂಡ ಒಂಜಿ ರಿಕ್ವೆಸ್ಟ್.
ನಿರೀಕ್ಷೆ ಪಂಡೊಂದು ಸಾಧಾರಣ ಒಂದು ಕಾಂತಾರದ ಬೊಕ್ಕದ ಒಂಜಿ ಸೂಪರ್ ಫಿಲ್ಮೆ. ದಾಯೆ ಪಂಡ ನೆಟ್ ಒಂಜಿ ಹಳ್ಳಿದ ನೂಲ ಉಂಡು, ಬೊಕ್ಕ ಒಂಜಿ ದೈವಾರಾಧನೆ ಬಗ್ಗೆ ಒಂಜಿ ಜನಕುಲೆಗ್ ಟ್ರೈಲರ್ ತೂನಗ ಒಂಜಿ ಭಕ್ತಿ ಬರ್ಪುಲೆಕ ತೋಜೊಂದುಂಡು. ಅಂಚಾದ್ ಈ ಫಿಲ್ಮ್ ಗ್ಯಾರಂಟಿ ಒಂಜಿ ಸಾಧಾರಣ ಒಂಜಿ ನೂರು ದಿನ ಗ್ಯಾರಂಟಿ ಬಲಿ ಬಲಿಪುಂಡೆ. ನೆಟ್ ಒವ್ಲ ನುಜ್ಜಿ ಶೂರ್ ಅದು ಹಂಡ್ರೆಡ್ ಪರ್ಸೆಂಟ್ ಬಲಿಪುಂಡೆ ನೂರು ದಿನ.
ಟ್ರೈಲರ್ ಮಸ್ತ್ ಎಡ್ಡೆ ಇತ್ತುಂಡು, ಮಸ್ತ್ ಪವರ್ಫುಲ್ ಆದುಂಡು. ಸೊ ನೆನ್ ತೂನಾಗ ಮೂವಿ ಎಂಚ ಉಪ್ಪುಂಡು ಪನ್ಪುನೊಂಜಿ ಕ್ಯೂರಿಯಾಸಿಟಿ, ಎಕ್ಸೈಟ್ಮೆಂಟ್ ಉಂಡು. ಅನೀಶ್ ಅಣ್ಣಗ್ all the very very best. Daskat ಮೂವಿಗ್ಲ all the very best. ನನಾತ್ ಎಡ್ಡೆ ಎಡ್ಡೆ ಮೂವಿ ಇಂಡಸ್ಟ್ರಿ ಕೊರಡ್ ಪಂದ್ ಯಾನ್ ವಿಶ್ ಮಲ್ಪೆ. Thank you.
ರೋಮ ಪೂರ ಗೊತ್ತಾತ ಎಂಕ್ಲೆಗ್. ಅಂಚ ಫಿಲ್ಮ್ಲ ಐದು ಎಡ್ಡೆ ಬರ್ಪುನ ಒಂಜಿ ಆಶೆ ಉಂಡು. ದೇವನ ಅನೀಶ್ ಬೊಕ ಸ್ಮಿತೇಶ್ ಮಿತ್ತ್ ಬಾರಿ ಭರವಸೆ ಉಂಡು. ಯುವ ನಿರ್ದೇಶಕನಕುಲು ಅಂಚೆ ಎಲ್ಲಿ ಯುವ ಟೀಮ್ ಪತ್ತೊಂದು ವರ್ಕ್ ಮಾಡ್ತಾರೆ. ಪ್ರತಿ ಒಂಜಿ ತುಡಿತ ಉಪ್ಪುಂಡು, ಎಂಕುಲು ದುಂಬು ಬರೋಡು ಬಂದು ಚಲನಚಿತ್ರರಂಗ ದುಂಬು ಬರೋಡು, ತುಳು ಚಿತ್ರರಂಗ ದುಂಬು ಕನ್ನಡ ತುಡಿತ ಉಂಡು. ಆ ತುಡಿತ ಖಂಡಿತ ಈ ಫಿಲ್ಮ್ ಸಕ್ಸಸ್ ಮನ್ಪುನ ಒಂಜಿ ಭರವಸೆ ಎಂಕ್ಲೆ ಉಂಡು.
ಇತ್ತೆ ಅದು ಟ್ರೈಲರ್ ರಿಲೀಸ್ಗೆ ಪೋದು ತೂದು ಬತ್ತಿನಾತ್ರೆ ನಲ್ಲ ಪಿದೈ ಬೈಜ ಹಿಡ್ದೆ ಅಲ್ಲಿ. ಟ್ರೈಲರ್ ಮಸ್ತ್ ಪ್ರಾಮಿಸಿಂಗ್ ಉಂಡು. ಸೊ ತುಳು ಇಂಡಸ್ಟ್ರಿ ದಾದ ಪನ್ಪೇರು, ಲಾಸ್ಟ್ ಟೈಮ್ ಒಂಜಿ ಅನಾರ್ಕಲಿ ಫಿಫ್ಟಿ ಡೇಸ್ ಬಂದಿತ್ತೆ, it's time for the new era ನಾವು, it's time for the changes ನಾವು ಒಂದು. ಎಸ್, ಅಂಚಿನ ಚೇಂಜಸ್ ಬೈದಂಡು. ದಾದ ಚೇಂಜಸ್ ಹೊಸ ಜವನಿರ್ ದಾದ ಮಲ್ದೇರ ಅದನ್ನ ಮಸ್ತ್ ಡಿಫ್ರೆಂಟ್ ಅದು ಮಲ್ದೇರು. ಸೊ ಎಲ್ಲಂದ ದಿನ ರಿಲೀಸ್ ಆಪುನತ್ ಪೊರ್ತುಗು ಮಾತೆರ್ಲ ಬತ್ತದು ತುಳು ಭಾಷೆದ ತುಳು ಒಂಜಿ real incident the story based ಬೈದಿನ ಅಂಚಿನ ಒಂದು ತೂನಗ ನಿರೆಗ್ ರಾನೆಸ್ ತೋಜುಂಡು. ಸೊ ಮಾತೆರ್ಲ ಬತ್ತೂಲೆ ಬಂದ್ಕೆ. Thank you, thank you.
Trailer super ಇತ್ತು. ನಾವು ಒಂಜಿ ಸಿಗ್ನೇಚರ್ ಅದು ಒರಿಯೋಡು. ಡಿ ಒ ಪಿ ಎಂಕಲ್ನ ಬದರ್ ಸಂತೋಷ್ ಆಚಾರ ಗುಂಪಲಾಜೆ. ಸೊ ಅರೆಗ್ಲ ಆಲ್ the best, full ಟೀಮಿಗ್ಲ ಆಲ್ the best. ಎಡ್ಡೆ ಅವಾರ್ಡ್ ಹಿಟ್ ಆವಡ್ ಮೂವಿ, ಕಾಂತಾರಡ್ಲ ಮಿತ್ತು ಪೋವಡ್ ಮೂವಿ ಅಂತ. All the best.
Trailer ಬಾರಿ ಶೋಕ್ ಆದಿತ್ತಂಡು, ಒಂಜಿ ಪ್ರಾಮಿಸಿಂಗ್ ಆದುಂಡು. ತುಳು ಇಂಡಸ್ಟ್ರಿ ಒಂಜಿ ಹೊಸ ದಸ್ಕತ್ ಪನೊಲಿ. ಈತ್ನೇಟ ನಮ್ಮ ಒಂಜಿ ಕಾಮಿಡಿ ಜಾನರ್ ಮಾತೆರ್ಲ ಮೈಂಡ್ ಸೆಟ್ ಅಂಚ ಇತ್ತು, ಒಂಜಿ ಕಾಮಿಡಿ ಕಾಮಿಡಿ ಫಿಲ್ಮ್ ಪಂಡ್ದು. ಬಟ್ ಈ ಫಿಲ್ಮ್ನ ಮೂಲಕ ಒಂಜಿ ಹೊಸ ಪಜ್ಜೆಂದಿ ಒಂದುಲ್ಲೇರು ನಮ್ಮ ಅನೀಶ್ ಅಂಡ್ ಟೀಮು. ಅಲ್ಲಿ ಮಾತೆರ್ಲ ಆಲ್ the best. ನಿಗ್ಲಾತೆ ಮಾತಾ ಆಡಿಯನ್ಸ್ ಥಿಯೇಟರ್ ಬರ್ತದೆ ಈ ಫಿಲ್ಮ್ ತೂಲೆ, ನಮ್ಮ ತುಳು ಫಿಲ್ಮ್ಗೆ ಸಪೋರ್ಟ್ ಮಲ್ಪ್ಲೆ. ಮುಕ್ಕಲ ಮಾತಾ ಟೀಮ್ಗೆ ಎನ್ನ ಕಡೆ ಹಿಡ್ದು ಆಲ್ the best.
ಸಖತ್ ಟ್ರೈಲರ್ ಸಖತ್, ಮೂವಿಗ್ಲ ಬಲೆ ಮಾತೆರ್ಲ ತೂಲೆ, ಎಡ್ಡೆ. All the best. December ತರ್ಟೀನಿಗೆ ಬರೋದುಂಡು ದಸ್ಕತ್ ಮೂವಿ, ಮಾತೆರ್ಲ ಬಲೆ ತೂಲೆ, ಸಪೋರ್ಟ್ ಮಾಡ್ತೀವಿ.
ಸೂಪರ್ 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 ಉಂಡು ಬಂದದ್ದು. ಅಂಚ ಮಾತೆಲ್ಲ ಬರ್ತದೆ ನೆಕ್ ದಸ್ಕತ್ ಪಾಡ್ದು ಎಂಕಲ ದಸ್ಕತ್ ಪಾಡಪ ದಸ್ಕತ್ ಪಾಡ ಜನಡ ಕೊಂಡು ಬರ್ಪ ಸಕ್ಸಸ್ ಆವ ಪಂಡ್ದು ಎಂಕಲ ಆಶೀರ್ವಾದ.
ದಸ್ಕತ್ ಟ್ರೈಲರ್ ಇತ್ತೆ ತೆಂಗುಲು ತೂದು ಬತ್ತ ಬಾರಿ ಶೋಕ್ ಅದು ಮೂಡುದು ಬೈದುಂಡು. ಮಾತೆರ್ನಲ ಆಕ್ಟಿಂಗ್ ಅಂಚನೆ ಡೈಲಾಗ್ ಅಂಚನೆ ಮ್ಯೂಸಿಕ್ ಆಕ್ಷನ್ ಕಟ್ ಮಾತೆರ್ನಲ ಬಾರಿ ಶೋಕ್ ಅದು ಮೂಡ್ದು ಬೈದುಂಡು. ನೆಕ್ ಸಪೋರ್ಟ್ ನಮ್ಮ ಎಂಚ ಮನ್ಪೊಡು ಕೇಂಡ ಮೂವಿ ತೂದು ಮನ್ಪೊಡು. ಸೊ ಮೂವಿಗೆ ಏನೊಂಜಿ ಪತ್ತು ಜನ ಲೆತ್ತ ಬತ್ತದು ಸಪೋರ್ಟ್ ಮನ್ಪೆ ಆತ್ ಇಷ್ಟ ಆತು ನೆಂಕ್ ಟ್ರೈಲರ್. ಸೊ ಮಾತೆರ್ಲ ಈ ಮೂವಿನ ತೂಲೆ, ಈ ಮೂವಿನ ಗೆಂದರ್ಲೆ ಪಂದಿ ಅನ್ನಿಗಳ ಕೇನೊಂದಿಲ್ಲ. Thank you.
First of all ನಿಕ್ಲನ channel best wishes. Tulunadu ಎಡ್ಡೆ ಕೆಲಸ ಮಲ್ದೊಂದುಲ್ಲಾರು. ಎನ್ ಫಸ್ಟ್ ಆಫ್ ಆಲ್ ಪನೋಡಂಡ ದೀಕ್ಷಿತ್ ಅಣ್ಣಂಜೆ ಎನ್ನ ಕಸಿನ್ ಬೊಕ ಎಂಕ್ಲು ಒಟ್ಟಿಗೆ ಎನ್ನ ಟೀಮ್ ಇತ್ತಿನಾರು, ಎನ್ನೊಟ್ಟಿಗೆ ಆ್ಯಂಕರಿಂಗ್ ಅವಾರ್ಡ್ ಚೆಂಡೆಡ್ ಇತ್ತಿನಾರು. ಫಸ್ಟ್ ಆಫ್ ಆಲ್ ಅರೆ ಅರೆಗ್ ಸಪೋರ್ಟ್ ಮಲ್ಪರೆ ಬೈದೆ. ಸೊ ಐಡ್ದ್ ಬೊಕ ಅನೀಶ್ ಎನ್ನ ಫ್ರೆಂಡ್, ನವೀನ್ ಅನ್ನ ಫ್ಯಾಮಿಲಿ ಮೆಂಬರ್. ಸೊ ಒಂಜಿ ಫ್ಯಾಮಿಲಿದ ಮೂವಿ. ನಮ್ಮ ಒಂಜಿ ಕುಡ್ಲಡ್ ಸೇಮ್ ಕಾನ್ಸೆಪ್ಟ್ ಇತ್ತಂದ್ರೆ ಅವಿನ ಮಾತ ಬುಡ್ದು ಒಂಜಿ ಹಿಸ್ಟ್ರಿ ಕ್ರಿಯೇಟ್ ಆವೋಡು. ಸೊ ಒಂಜಿ ಡಿಫ್ರೆಂಟ್ ಸುನಾಮಿ ಬರ್ತಿಲಕ ಒಂಜಿ ಒಂಜಿ ಮೂವಿ ತೂನಗ ಯಾನ ಎಕಡೆ ಪಲ್ಲಕ ನಮ್ಮ ಬೇತೆ ಟೀಮ್ಗೆ ಜಡ್ಜ್ ಮಲ್ಪೆರೆ ಬಲ್ಲಿ ಒಂಜಿ ಮೂವಿನ ಒಂದು ದಸ್ಕತ್ ದಸ್ಕತ್ ಆದೆ ಉಪ್ಪೋಡು. ಮಾತೆಲ್ಲ ತರ್ಟೀನ್ ಡಿಸೆಂಬರ್ ಬಲ್ಲೆ it will create a history. ಎಕಡೆ ನಮ್ಮ ಶೋಭಣ್ಣ ಪಲ್ಲಕ ಮಾತೆಲ್ಲ ಒಂಜಿ ಪತ್ತು ಪತ್ತು ಜನ ಲೆತ್ತ ಬತ್ತನ ನಮ್ಮ ತುಳು ತುಳು ಪಾತ್ರನಕುಲು ಬೇತೆ ಬೇತೆ ಉಡುಲಾರು ತುಳು ಭಾಷೆಗೆ ಸಪೋರ್ಟ್ ಮಲ್ಪುಲೆ, ತುಳು ಇನ್ ಮೂವಿ ಇನ್ನು ಗೆಂದಾದ ಕೊರ್ಲೆ ಪನ್ಪೆ ಆತೆ. ಬೆಸ್ಟ್ ವಿಶಸ್ ಎಂಗ್ಲ ಇಡೀ ಮೂಕಾಂಬಿಕಾ ಟೀಮ್ the ಬರೋದು. Thank you brother, you doing a great job, love you.
ಒಂಜಿ ಮಸ್ತ್ ಇಷ್ಟ ಆಯಿನ ಒಂಜಿ ಒಂಜಿ ಪ್ರೌಡ್ ಫೀಲ್ ಇಪ್ಪುನ ಒಂಜಿ ಟ್ರೈಲರ್ ಎಂಕ್ ಬಾರಿ ಇಷ್ಟ ಆಂಡ್. Because ಎಂಕ್ ತುಳುಟು ಕಾಮಿಡಿ ಕಾಮಿಡಿ ತೂದು ಕಾಮಿಡಿಲ ಬೋಡು, ಬಟ್ ಚೂರು ಡಿಫ್ರೆಂಟ್ ಆದ್ ಬೋಡು ಒಂದು ಆಸೆ ಇತ್ತುಂಡು. ಅಂಚನೆ ಮಲ್ತೆರ್ ಎಂಕ್ಲ ಅನಿಶಣ್ಣ ಆ್ಯಂಡ್ ಟೀಮ್. ಬೊಕ್ಕ ಯಾನೊಂಜಿ ಪ್ರೌಡ್ ವೈಫ್ ಪಂಡ ನೆತ್ತ ಡಿ ಒ ಪಿ ಎನ್ನ ಹಸ್ಬೆಂಡ್ ಮಲ್ದೆರ್. So I am very proud. ಬೊಕ್ಕ ಡಿಸೆಂಬರ್ ತರ್ಟೀನ್ತ್ ರಿಲೀಸ್. ಪೂರ ತುಳುನಾಡ್ದಕ್ಲು ತುಳುನಾಡ್ದಕ್ಲು ಬೇತೆ ಬೇತೆ ಕಡೆ ಇಪ್ಪುನಕ್ಲ ಬತ್ತದು ಈ ಸಿನಿಮಾನ ಗೆಂದಾದ್ ಕೊರಡೊಂದು ಕೆನ್.
ಮಸ್ತ್ ಖುಷಿ ಆವೊಂದುಂಡು. ಒಂಜಿ ಎಣ್ಮ ಜನ ಹೊಸ ಜವನೆರ್ ಒಂದು ಫೀಲ್ಡ್ ಪೊಸತ್ ಮಂತೊಂದುಲ್ಲೆರ್ ಒಂದು ಪಂದ್ ಒಲ್ಪಲ ಗೊತ್ತೇ ಆವೊಂದಿಜ್ಜಿ. ಬಿ ಜಿ ಎಮ್ ಆವಡ್ ಪಂಡ ಐತ ಬ್ಯಾಕ್ಗ್ರೌಂಡ್ ಸ್ಕೋರ್ ಆವಡ್, ಸಿನಿಮ್ಯಾಟೋಗ್ರಫಿ ಆವಡ್, ಒಂಜಿ ಕತೆ ಪೋಪುನ ಒಂಜಿ ಹಂದರ ಮಾತ ಶೋಕ್ ಉಂಡು, ಮಸ್ತ್ ಪ್ರಾಮಿಸಿಂಗ್ ಉಂಡು. ಸೊ ಯಾನ್ಲ ಒಂಜಿ ಪುಟ್ಟ ಕಲಾವಿದೆ ಅದಿತ್ತೆ ಬರೋಂದುಲ್ಲೆ. ಆನೆಡ್ದವರ ಎನ್ನ ಮಾತ ಸ್ಟೂಡೆಂಟ್ಸ್ನ್ಲ ಯಾನ ಲೆತ್ತೊಂದು ಬರ್ಪೆ ಫಸ್ಟ್ ಡೇಗ್ ಬಂದು ಯಾನ್ ಇಂಚ ಪನೊಂದುಲ್ಲೆ ಮಾತೆರೆಡ್ಲ.
ಒಂಜಿ ನಿರೀಕ್ಷೆ ಎಂಚ?
ನಿರೀಕ್ಷೆ ಎಂಚ ಪಂಡ ಉಂದೆತ್ತ ಇತ್ತೆ ಒಂಜಿ ಪನ್ಪೆರ್ ಅತೆ, ನಮ್ಮ ಒಂಜಿ ಟ್ರೈಲರ್ ತೂದು ಒಂಜಿ ಇಡೆಗ್ ಸೆಟ್ ಮಂತುಂಡ ಉಂದೆಡ್ದ್ ಮಿತ್ತೆ ಇಪ್ಪೊಡೊಂದು ನಮ್ಮ ಆಲೋಚನೆ. ಸೊ ಒಂಜಿ ಒಂದು ಲೆವೆಲ್ ಲೆವೆಲ್ ಹಾ ಮಿತ್ತೆ ಉಂಡು. ಸೊ ಒಂಜಿ ತುಳು ಮೂ ತುಳು ಲ್ಯಾಂಗ್ವೇಜ್ ಇಂಚಿತ್ತಿನ ಒಂಜಿ ಮೂವಿ ಬರೊಂದುಂಡು ಪಂದ್ ಮಸ್ತ್ ಖುಷಿ ಆವೊಂದುಂಡು. I would love to be a part of this this kind of movies ಅಂಚ.
ಎಲ್ಲಂಜಿದ ಒಂಜಿ ಡಿಸೆಂಬರ್ ತರ್ಟೀನ್ ರಿಲೀಸ್, ಐತ ಬಗ್ಗೆ ಜನಕುಲೆ ಪನ್ಪುನ ದಾದ?
ಎಸ್, ನಮ್ಮ ತುಳುನಾಡು ಈತ್ ಮಾತ ಟ್ಯಾಲೆಂಟ್ಸ್ ಉಂಡು, ಈತ್ ಮಾತ ಒಂಜಿ ಸತ್ವ ಇತ್ತಿನ ಜನಕುಲು ಉಲ್ಲೆರ್. ಸೊ ಉಂದೆನ್ ಮಾತ ನಿಕ್ಲು ಪ್ರಮೋಟ್ ಮನ್ಪೊಡು. ನಿಕ್ಲು ನನಾತ್ ವರ್ಡ್ ವರ್ಡ್ ಆಫ್ ಮೌತ್ ಇತ್ತೆ ನಮ್ಮ ಒರಿಯಗ್ ಒರಿ ಪನ್ ಪನೊಂದು ಒಂದು ಸ್ಪ್ರೆಡ್ ಆವೊಡು. ಈ ದಸ್ಕತ್ ಮೂವಿ ನನಲಾತ್ ಬರೋಡು ಪಂದ್ ಯಾನ್ ಇಂಚ ಕೇನೊಂದುಲ್ಲೆ ಮಾತೆರ್. Thank you.
ದಾಲೇಜಿ ಯಾನ್ ಪಂಡಿಲಕ್ಕನೆ ಗೂಸ್ ಬಮ್ ಮೂವ್ಮೆಂಟ್ ಓಕೆ. ನಮ್ಮ ಮಾತಿರ್ನ ದಾದಾ ಸಕ್ಸಸ್ ಉಂಡು, ಡೌನ್ ಅಪ್ಸ್ ಅಂಡ್ ಡೌನ್ ಮಾತ ತೂತ. ಒಂಜಿ ಫ್ಯಾಮಿಲಿ ಅನಿಶನ್ನಪ್ಪನಾಗೆ ನಮ್ಮ ಬಾರಿ ಫೇವ್ರೇಟ್ ಸ್ಮಿತೇಶ್ ಆವಡ್, ಪ್ರಜ್ಞೇಶ್ ಆವಡ್, ದೀಕ್ಷಿತ್ ಆವಡ್. ಸೊ ಅಕಲ್ನ ಒಂಜಿ ಎಫರ್ಟ್ ದಾದುಂಡತ ಅವು ಇಂಚ ಬೈದುಂಡು. ಅವು ಏರ್ಲ ಎಕ್ಸ್ಪೆಕ್ಟ್ ಮಲ್ಪಂದಿನ ರೀತಿಡ್ ಬೈದುಂಡ. ಒಂಜಿ ಫೈರ್ ಪನೊಲಿ, ಆ ಫೈರ್ ನನ್ನ ಡಿಸೆಂಬರ್ ಪದಿಮೂಜಕ್ಕೆ ನಮ್ಮ ಊರಿಡೀ ಸ್ಪ್ರೆಡ್ ಆಯರುಂಡು. ತುಳುನಾಡ್ದಕ್ಲು ನಮ್ಮ ಆರ್ಟಿಸ್ಟ್ ಆದಿಪ್ಪು, ಬಾಕಿದಕ್ಲ ಆದಿಪ್ಪು, ಐನಾತ್ ಜನ ಬತ್ತದು ಒಡ್ದಪನಗ ಒಂಜಿ ತುಳುಟ್ಟು ಒಂಜಿ ವಿಭಿನ್ನವಾಯಿನಂಚಿನ ಪ್ರಯತ್ನ ಮಲ್ತೊಂದುಲ್ಲೆರ್. ಆ ಪ್ರಯತ್ನಗ್ ನಮ್ಮ ತುಳುವೆರ್ ದಾದೋಲ್ಲ ನಮ್ಮನ ಒಂಜಿ ಹೋಲ್ ಹಾರ್ಟ್ ಸಪೋರ್ಟ್ ಹಾಕ್ಲೇ ಕೊರಡು. ಡೆಫಿನೆಟ್ಲಿ ನಿಕ್ಲೆಗ್ ಇಷ್ಟ ಆಪುಂಡು, ನಮ್ಮ ಖಂಡಿತ ಮಸ್ತ್ ಇಷ್ಟ ಆತ. ನಿಕ್ಲ ಸಪೋರ್ಟ್ ಬೋಡು. ಮಾತಿರ್ಲ ಬಲೆ ಡಿಸೆಂಬರ್ ಥರ್ಟೀನ್ಗೆ ನಮ್ಮ ಮಕ್ಕಳ ಮೂವಿ ನಮ್ಮ ಗೆಂದಾದು ಕೊರ್ಕ. Thank you.
ಬಾರಿ ಶೋಕಿ ಇತ್ತು. ಎಂಕಲೊಂಜಿ ಯಾನೊಂಜಿ ಬೆಳ್ತಂಗಡಿದೆ ಎಂಕಲೊಂಜಿ ಫ್ರೆಂಡ್ ಅನೀಶ್ ಅಮೀರ್ ನಂದಿ ಡೈರೆಕ್ಷನ್ ಒಂಜಿ ದಸ್ಕತ್ ಅನ್ನೋ ಮೂವಿ ಒಂಜಿ ಬಾರಿ ಒಂಜಿ ಮಲ್ಲ ತುಳುನಾಡು ಒಂಜಿ ಸಂಚಲನ ಮೂಡಿಸಾದನೆ. ಈ ಕಾಂತಾರ ಪಿಕ್ಚರ್ ಟೀಸರ್ ಎಂಚ ಸಂಚಲನ ಮೂಡಿಸಾದಿತ್ತು, ಅವೇ ರೀತಿದ ಒಂಜಿ ಸಂಚಲನ ಈ ದಸ್ಕತ್ ಚಿತ್ರ ಮೂಡಿಸಾದನೆ. ಎಂಕಲ ಊರ್ದ ಒಂಜಿ ಪ್ರತಿಭೆ, ಕಾಮಿಡಿ ಕಿಲಾಡಿ ಮೂಲಕ ಇಡೀ ರಾಜ್ಯಕ್ಕೆ ಒಂಜಿ ಪರಿಚಿತ ಒಂಜಿ ಪ್ರತಿಭೆ ಅನೀಶ್ ಅಮೀನ್ ಮೇರ ನಿರ್ದೇಶನ ಒಂಜಿ ದಸ್ಕತ್ ಚಿತ್ರ ನಿಕ್ಲೆ ಎದುರು ಬರೋದುಂಡು. ಎಲ್ಲಂಜಿ ಡಿಸೆಂಬರ್ ಹದಿಮೂರು ತಾರೀಕಿಗೆ ಈ ಚಿತ್ರ ರಿಲೀಸ್ ಆರುಂಡು. ತುಳುನಾಡ್ದ ಮಾತೆರ್ಲ ಚಿತ್ರ ಸಪೋರ್ಟ್ ಮಲ್ಪೊಡು, ಮಾತೆರ್ಲ ಬರ್ತದೆ ಈ ಚಿತ್ರ ತೋಡು. ಅಂಚನೆ ಎಂಗಲ್ನ ಸ್ಥಳೀಯ ಪ್ರತಿಭೆಲೇನು ಈಗಲೇ ಗೆಂದಾದ ಕೊರಡು. ಸುಮಾರು ಜನ ಇಟ್ಟು ಹೊಸ ಹೊಸ ಪ್ರತಿಭೆಲ್ಲ ಆ್ಯಕ್ಟ್ ಮಾಡ್ತಾರೆ, ಸುಮಾರು ಬಾಲ ಕಲಾವಿದರಲ್ಲಿ ಮಾತೆರ್ಗಳ ನಿಕಲ ಆಶೀರ್ವಾದ ಇಪ್ಪಡ ಪನೊಂದು ಈ ದಸ್ಕತ್ ಪಿಕ್ಚರ್ ನೂರು ದಿನ ಆತು, ഇരുನೂರು ದಿನ ಆತು, ಐನೂರು ದಿನ ಆತ ಶೋ ಈ ನಮ್ಮ ರಾಜ್ಯಡ್ ಈ ಶೋ ಆವಾಡಂದು ಯಾನ್ ದೇವರಡ ಪ್ರಾರ್ಥಿಸಾವೆ.